Hi, welcome back. ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದು ರೆಸಿಪಿ ಜೊತೆ ಸ್ಟಾರ್ಟ್ ಮಾಡಿಕೊಂಡು ಹಾಗೆ ಕಂಪ್ಲೀಟ್ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡಿದ್ದೇನೆ. ಸೊ ಇಲ್ಲಿ ನಾನು ಸ್ವೀಟ್ ಪೊಟ್ಯಾಟೊದ ಕಟ್ಲೆಟ್ ಮಾಡೋದು ಹೇಗೆ ಅಂತ, ಸ್ವೀಟ್ ಪೊಟ್ಯಾಟೊವನ್ನು ಬೇಯಿಸಿ ಅದಕ್ಕೊಂದು ಸ್ವಲ್ಪ ಈರುಳ್ಳಿ, ಹಾಗೆ ಬೇಕು ಅಂತ ಹೇಳಿದರೆ ಒಂದು ಸ್ವಲ್ಪ ಗರಂ ಮಸಾಲೆ, ಹಾಗೆ ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ, ಉಪ್ಪು, ಹಾಗೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ನಾವು ಅದನ್ನು ನಾದ್ಕೊಳ್ಬೇಕು ಕೈಯಲ್ಲಿ. ಮತ್ತು ಉಂಡೆ ಥರ ಮಾಡಿ ಸ್ವಲ್ಪ ಚಪ್ಪಟೆ ಮಾಡೋದು. ಕಟ್ಲೆಟ್ ಅಂದರೆ ಹಾಗೆ ಅಲ್ವಾ, ಸ್ವೀಟ್ ಪೊಟ್ಯಾಟೊ, ಸಿಹಿಗೆಣಸು, ಹೀಗೆ ತುಂಬ ಹೆಸರಿನಿಂದ ಕರೀತಾರೆ. ಮತ್ತು ತವಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ನಾವು ಇದು ಮಾಡುವಂಥದ್ದು, ಈ ಥರ ಮಾಡ್ಕೊಳ್ಳುವಂಥದ್ದು. ಹಾಕ್ಕೊಂಡು ಎರಡು ಬದಿನೂ ಎಣ್ಣೆ ಹಾಕಿ ಒಂದು ಸ್ವಲ್ಪ ಶ್ಯಾಲೋ ಫ್ರೈ ಮಾಡೋದು. ಯಾಕಂತ ಹೇಳಿದರೆ ಆಲ್ರೆಡಿ ಸ್ವೀಟ್ ಪೊಟ್ಯಾಟೊ ಬೆಂದಿರ್ತದೆ, ಹಾಗಾಗಿ ಸ್ವೀಟ್ ಪೊಟ್ಯಾಟೊ ಆಲ್ರೆಡಿ ಬೆಂದಿದೆ. ಹಾಗೆ ಆನಿಯನ್ ಒಂದು ಸ್ವಲ್ಪ ಫ್ರೈ, ಅಂದರೆ ಡೀಪ್ ಫ್ರೈ ಏನು ಬೇಡ, ಶ್ಯಾಲೋ ಫ್ರೈ ಆದರೆ ಸಾಕಾಗ್ತದೆ. ಅದನ್ನು ಹೀಗೆ ಎರಡು ಸೈಡ್ ಹೀಗೆ ಫ್ರೈ ಮಾಡಿಕೊಂಡು ಮತ್ತು ಎಣ್ಣೆ ಹಾಕ್ಕೊಂಡು ಮಾಡ್ಬೋದು, ಇಲ್ಲ ತುಪ್ಪ ಹಾಕ್ಕೊಂಡು ಮಾಡ್ಬೋದು. ಅದಾದಮೇಲೆ ನಾವು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದರೆ ಸಂಜೆಗೊಂದು ಒಳ್ಳೆಯ ಹೆಲ್ದಿ ಸ್ನ್ಯಾಕ್ ಆಗ್ತದೆ. ಹೆವಿ ಎಣ್ಣೆ ಐಟಮ್ ತಿಂದೆ ಅಂತ ಹೇಳುವ ಒಂದು ಗಿಲ್ಟ್ ಕೂಡ ಇರುವುದಿಲ್ಲ. ಇದೊಂದು ಶ್ಯಾಲೋ ಫ್ರೈ, ತುಂಬ ಎಣ್ಣೆ ಏನು ಬೇಕಾಗೋದಿಲ್ಲ, ಜಾಸ್ತಿ ಎಣ್ಣೆ ಉಪಯೋಗ ಮಾಡದೆ ಮಾಡ್ಬೋದು.
ಹರಿ ಓಂ. ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ. ನ ತೇತರಾತಿಭೀಕರಂ ನವೋದಿತ.
ಆ ದಿನ ಇದು IPLfinal ಇತ್ತು, RCB ಮತ್ತು ಪಂಜಾಬ್ ಆಡ್ತಾಯಿದ್ರು. ಹಾಗೆ ನೋಡ್ತಾ ಇದ್ದೆ ನಾನು ಫುಲ್ ಎಕ್ಸೈಟಿಂಗ್ ಆಗಿ. ಬಟ್ ಈ ವ್ಲಾಗ್ನ ನಿನ್ನೆನೇ ಪೋಸ್ಟ್ ಮಾಡಬೇಕಿತ್ತು, ಮತ್ತು ಏನೇನೋ ಆಯ್ತಲ್ವ, ಹಾಗಾಗಿ ನಾನು ಅಂದರೆ RCB ಅದು ಸೆಲೆಬ್ರೇಷನ್ಗೆ ಅಂತೇಳಿ ಬೆಂಗಳೂರಿಗೆ ಬಂದು ಎಂತೆಂತೂ ಆಯ್ತಲ್ವ, ಹಾಗಾಗಿ ನಾನು ಪೋಸ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಸೆಲೆಬ್ರೇಷನ್ ಅಂತೇಳಿ ಅದನ್ನೆಲ್ಲ ನೋಡಿದ ಮೇಲೆ ವೀಡಿಯೋ ಪೋಸ್ಟ್ ಮಾಡೋದಾ ಬೇಡವಾ ಅಂತ ಹೇಳ್ಕೊಂಡು ಅದು ನ್ಯೂಸಲ್ಲೆಲ್ಲ ನೋಡಿದ್ವಿ ನಾವು ಮನೆಯಲ್ಲಿ. ಎಂಥ ಒಂದು ಏನು ಅವ್ಯವಸ್ಥೆಯ ಆಗರ ಅಂತೇಳಿ ಅನ್ನಿಸಿತು ನಮಗೆ. ಸೊ ಬಟ್ ಅದ್ರ ಜೊತೆಗೆ ಆ ಫೈನಲ್ ದಿವಸ ತುಂಬ ಇದು ಮಾಡ್ಕೊಂಡ್ವಿ, ಅದನ್ನು ನೋಡ್ತಾ ನೋಡ್ತಾ ಹೇಗೆ ಮಾತಾಡ್ತಿದ್ದಾರೆ ಅಂತೇಳಿ.
ಕೃಣಾಲ್ ಪಾಂಡ್ಯ.
190 ಅದು 190 ಅದು.
ಈ ಪುನಃ ಅಯ್ಯೋ, no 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 no, ಔಟಾ? ಛೇ, ಎಷ್ಟು? 190 ಅಲ್ಲ? ಎಷ್ಟು ವಿಕೆಟ್? 8-9 ವಿಕೆಟ್. 10:45 ಆಯಿತು. ಮಗ ಎದ್ದ, ನಾವಿನ್ನೂ ಮಲಗಲಿಲ್ಲ. RCB match ನೋಡ್ತಾ ಇದ್ದೇವೆ. ಈಗ ಹೋಗಬೇಕು. ಅವನು ಎದ್ದು ಆಯಿತು, ನಾವು ಮಲಗಲಿಕ್ಕೆ ಹೊರಡುವಾಗ.
ನನಗೆ ಅದೇ ಲವ್ ಫಾರ್ ತಾವರೆ ಅಂತೇಳಿ ಇಲ್ಲಿ ಇನ್ನೊಂದು ಕೂಡ ಅರಳ್ತಾ ಉಂಟು ನೋಡಿ ಇವತ್ತು. ಪರ್ಪಲ್ ಕಲರ್ ಇದು ಅರಳ್ತಾ ಉಂಟಷ್ಟೇ. ಒಂದು ಕೊಳ್ತೋಯ್ತು, ಅದಕ್ಕೆ ಎಂಥದ್ದು ನೋವಾಯಿತು ಅಂತ ಕಾಣ್ತದೆ, ಹಾಗಾಗಿ ಕೊಳ್ತೋಯ್ತು ಮೊಗ್ಗು. ಇದು ಹಳೆ ಹೂವು, ಇದು ಇನ್ನೂ ಅರಳುವುದಿಲ್ಲ ಕಾಣ್ತದೆ. ಇದು ಸಣ್ಣಗೆ ನನಗೆ ಊರಿಂದ ಕೊಟ್ಟದ್ದಿದು. ಸಣ್ಣ ಗಿಡ ಇದರಲ್ಲಿ ಹಾಕಿ 3 ಗುಲಾಬಿ ಆಗಿದೆ ಇದರಲ್ಲಿ. ಚಂದ ಉಂಟು, ಒಳ್ಳೆ ಒಂಥರ ರೆಡ್ ಕಲರ್ ಗುಲಾಬಿ ಇದು. ಸೊ 3 ಗುಲಾಬಿ ಆಗಿದೆ ನೋಡಿ ಹೀಗೆ.
ಆ್ಯಕ್ಚುಲಿ ಇದನ್ನು ಪಾಟಿಗೆ ಹಾಕಬೇಕು ಅಂತೇಳಿ ತುಂಬ ದಿನದಿಂದ ಇದು ಮಾಡ್ತಾ ಇದ್ದೇನೆ, ಮಾಡಬೇಕು ನಾನು ಬೇಗ. 3 ಗುಲಾಬಿಗೆ ಸಣ್ಣ ಗಿಡದಲ್ಲಿ, ಅದು ಮಳೆ ಬಂದರೆ ಚಂದ ಚಿಗುರ್ತದೆ, ಚಂದ ಅದರದ್ದೇ ಆದ ಇದಿರ್ತದೆ.
ನಾನು ಆಮೇಲೆ ನನ್ನ ಬೆಳಗಿನ ರುಟೀನ್ ಜೊತೆ ನೆಕ್ಸ್ಟ್ ಡೇ ನಾನು ವ್ಲಾಗನ್ನ ಕಂಟಿನ್ಯೂ ಮಾಡಿದ್ದು. ಸೊ ಬಟ್ಟೆ ವಾಶಿಗೆ ಹಾಕಿದ್ದನ್ನು ತೆಗೆದು ಹಸ್ಬೆಂಡ್ ಹಾಕಿ ಬಂದಿದ್ದರು. ನಾನು ಅದನ್ನು ವಾಶ್ ಆಗಿದ್ದನ್ನು ನಾನು ಮತ್ತೆ ಇದಕ್ಕೆ ಒಣಗಲಿಕ್ಕೆ ಹಾಕಲಿಕ್ಕೆ ಅಂತೇಳಿ ಮೇಲೆ ಹೋಗಿದ್ದೆ. ಹಾಗೆ ನಾನು ಮಗನನ್ನು ನೋಡಿಕೊಂಡು ಈಗ ನನಗೆ ಆಫೀಸ್ ವರ್ಕ್ ಕೂಡ ರೀಸ್ಟಾರ್ಟ್ ಮಾಡಿದ್ದೇನೆ ನಾನು. 6 ಮಂತು 6 ತಿಂಗಳು ಮೆಟರ್ನಿಟಿ ಲೀವ್ ಅಂತ ಇರುತ್ತೆ, ಆಮೇಲೆ ಬೇಕಿದ್ದರೆ ತೊಗೊಳ್ಬೋದು ಎಕ್ಸ್ಟ್ರಾ ರಜಾ. ನಾನು ತೊಗೊಳ್ಳಿಲ್ಲ, ಮ್ಯಾನೇಜ್ ಮಾಡ್ಬೋದು ಅಂತ ಅನ್ನಿಸಿತ್ತು ನನಗೆ. ಹಾಗಾಗಿ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾನು ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಅಡುಗೆ, ತಿಂಡಿ, ಕಾಫಿ ಮಾಡಿಕೊಂಡು ಅದೊಂದಷ್ಟು ವ್ಲಾಗ್ನ ನಿಮಗೆ ಶೇರ್ ಮಾಡಿದ್ದೇನೆ ಇಲ್ಲಿ.
ಸೊ ಪೋಹ ಬ್ರೇಕ್ಫಾಸ್ಟ್ ಮಾಡಿರುವಂಥದ್ದು. ಹಾಗೆ ಪೋಹ ಹಾಕಿಕೊಂಡು ತಿಂದು ಆಮೇಲೆ ಮಿಕ್ಕಿದ ಕೆಲಸಕ್ಕೆ ಕಂಟಿನ್ಯೂ ಮಾಡಿದ್ದು. ಒಂದೊಂದು ದಿನ ಸಿಂಪಲಾಗಿ ಮಾಡೋದು, ಒಂದೊಂದು ದಿನ ದೋಸೆ, ಚಪಾತಿ ಈ ಥರ ಎಂತಾದರೂ ಮಾಡೋದು. ಅದೇ ಪೋಹ ಮಾಡಿದ್ದೆ ಆ ದಿವಸ ಮಾತ್ರ. ಅದಾದಮೇಲೆ ನನಗೆ ಸ್ವಲ್ಪ ಕ್ಲೀನಿಂಗ್ ಇತ್ತು, ಮನೆ ಕೆಲಸ, ಕ್ಲೀನಿಂಗ್ ಕೆಲಸಗಳಿತ್ತು. ನಾನು ಆ ದಿನ ಪೀಸ್ ಪಲಾವ್ ಮಾಡುವ ಅಂತ ಹೇಳಿಕೊಂಡು ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಕುಕ್ಕರಿಗೆ ತುಪ್ಪ ಹಾಕ್ಕೊಳ್ತಾ ಇದ್ದೆ. ತುಪ್ಪ ಹಾಕ್ಕೊಂಡು ಮತ್ತೆ ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಬೇಕು. ಚಕ್ಕೆ, ಏಲಕ್ಕಿ ಇದೆಲ್ಲ. ಜೊತೆಗೆ ನಾನು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೆ. ಇದರಲ್ಲೇ ಹಾಕಿದ್ದೇನೆ ಅಂತ ಅಂದ್ಕೊಳ್ತೇನೆ. ನೋಡ್ತೇನೆ ನಾನು ಹಾಕಿದ್ದೇನಾ ಇಲ್ವಾ ಅಂತೇಳಿ. ನಾನು ಎಡಿಟ್ ಮಾಡುವಾಗಲೇ ನೋಡಬೇಕಷ್ಟೆ, ಯಾಕೆಂದರೆ ತುಂಬ ಬ್ಯುಸಿ ಶೆಡ್ಯೂಲ್ ಇರ್ತದೆ ನಂದು. ಹಾಗಾಗಿ ಹಾಗೆ ನೋಡಿರಿ, ನೆಕ್ಸ್ಟ್ ಕ್ಲಿಪ್ಪಲ್ಲೇ ಇದೆ ರೆಸಿಪಿ. ಮತ್ತು ವ್ಲಾಗ್ ಜೊತೆಗೆ ಶೇರ್ ಮಾಡಿದ್ದೇನೆ. ಸ್ಪೈಸಸ್ ಎಲ್ಲ ಹಾಕ್ಕೊಳ್ಬೇಕು. ಏಲಕ್ಕಿ, ಲವಂಗ, ಪಲಾವ್ ಎಲೆ, ಚಕ್ಕೆ 1 ಇಂಚು ಎಲ್ಲ ಹಾಕ್ಕೊಳ್ಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ರೆಡಿಮೇಡ್ ತಂದದ್ದಲ್ಲ, ನಾನೇ ಮನೆಯಲ್ಲಿ ಮಾಡಿಕೊಂಡದ್ದು. ಮತ್ತೊಂದು 2 ನೀರುಳ್ಳಿ ಕಟ್ ಮಾಡಿ ಅದಕ್ಕೆ ಉಪ್ಪು ಹಾಕಿ ಅದನ್ನು ಬಾಡುವವರೆಗೂ ಬಾಡಿಸಿಕೊಳ್ಬೇಕು. ಮತ್ತು ನಾವು ನೆನೆಸಿದ ಬಟಾಣಿ ಪೀಸ್ ಪಲಾವ್ ಅಲ್ವ, ಹಾಗೆ ಮತ್ತು ಅಕ್ಕಿ ಹಾಕ್ಕೊಳ್ಳೋದು. ಬೇಕಾದರೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೋದು. ಅದಾದಮೇಲೆ ಅಕ್ಕಿ ಎಲ್ಲ ಹಾಕಿ ಅಳತೆಗೆ ತಕ್ಕ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿ ಬಂದಮೇಲೆ ಅದನ್ನು ಮುಚ್ಚಳ ಮುಚ್ಚಿ ಏನು ಅಂತ ಹೇಳಿದರೆ ಅದನ್ನು ವಿಸಿಲ್ ಹೊಡಿಸ್ಬೇಕು. ಕೆಲವು ಅಕ್ಕಿಗೆ 2 ವಿಜಿಲ್ ಸಾಕಾಗ್ತದೆ, ಕೆಲವು ಅಕ್ಕಿಗೆ 3 ವಿಜಿಲ್ ಬೇಕಾಗ್ತದೆ. ಮತ್ತು ಕೆಲವರು ಕಡಿಮೆ ಬೇಯಿಸ್ತಾರೆ, ನನಗೆ ಸ್ವಲ್ಪ ಚೆನ್ನಾಗಿ ಬೆಂದರೆ ಖುಷಿ ಅಂತ ಅನ್ನಿಸ್ತದೆ.
ಸೊ ಸೂಪರ್ ಆಗಿರುವಂತಹ ಪೀಸ್ ಪಲಾವ್ ರೆಡಿ ಆಗಿದೆ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಒಂದೆರಡು ಮೂರು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ವ್ಲಾಗ್ ಅಂತ ಹೇಳಿದ ತಕ್ಷಣ. ಇನ್ನು ವ್ಲಾಗ್ ಅಂತ ಹೇಳಿದರೆ ಏನಿರ್ತದೆ ಅಲ್ವಾ. ಹಾಗೆ ನಾನು ನೆಕ್ಸ್ಟ್ ಡೇ ನನ್ನ ಬರ್ತ್ಡೇ ಅಂತೇಳಿ ಕೇಕ್ ಮಾಡ್ತಾಯಿದ್ದೆ. ಒಂದು 1/4 ಕಪ್ ಗೋಧಿ ಹಿಟ್ಟು ಮತ್ತು 1/4 ಕಪ್ ಕೋಕೋ ಪೌಡರು, 1 ಕಪ್ ಸಕ್ಕರೆ ಪುಡಿ, ಹಾಗೆ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಏನು ತಿರುವುತ್ತಾ ಇದ್ದೇನೆ ಹಿಟ್ಟನ್ನು, ಇದು ಕೇಕ್ ಬ್ಯಾಟರನ್ನು ಸ್ವಲ್ಪ ಸ್ವಲ್ಪವೇ ಹಾಲು ಹಾಕಿ ಒಂದು ದೋಸೆ ಹಿಟ್ಟಿನ ಹದಕ್ಕೆ. ಇದು ಬೇಕಿಂಗ್ ಪೌಡರ್, ಅದನ್ನು ಕೊನೆಗೆ ಹಾಕ್ಕೊಳ್ಬೇಕು. ಬೇಕಿಂಗ್ ಪೌಡರ್ ಹಾಕಿ ಮೊದಲೇ ಇಟ್ಕೊಳ್ಬಾರ್ದು. ಸೊ ಏರ್ ಫ್ರೈಯರಲ್ಲಿ ಪ್ರೀ ಹೀಟಿಗೆ ಇಟ್ಟ ಮೇಲೆ ಬೇಕಿಂಗ್ ಪೌಡರ್ ಹಾಕಬೇಕು. ಏರ್ ಫ್ರೈಯರ್ ಪ್ರೀ ಹೀಟ್ ಆಗಿದೆ, ಹಾಗಾಗಿ ನಾನು ಅದನ್ನು ಮೌಲ್ಡಿಗೆ ಹಾಕಿ ಮತ್ತೆ ಏನು ಇದು ಮಾಡ್ಕೊಳ್ತೀನಿ. ಪ್ರೀ ಹೀಟಿಗೆ ಹಾಕಿದ ಮೇಲೆ ನೋಡಿ ಈ ಹದಕ್ಕೆ ಬರಬೇಕದು ಹಿಟ್ಟು. ಕೇಕ್ ಮಾಡುವ ಮೌಲ್ಡಿಗೆ ತಳಕ್ಕೆ ಒಂದು ಬಟರ್ ಪೇಪರ್ ಹಾಕಿದರೆ ಒಳ್ಳೆಯದಿಲ್ಲ, ಅಂದರೆ ಅಂಟಿಕೊಳ್ತದೆ. ಬಟರ್ ಪೇಪರ್ ಇಲ್ಲ ಅಂತ ಹೇಳಿದರೆ ಒಂದು ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪನ ಸವರಿಕೊಂಡು ಅದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟೇನಾದರೂ ಹೀಗೆ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಮತ್ತೊಂದು ಸ್ವಲ್ಪ ಚೋಕೋ ಚಿಪ್ಸ್ ಹಾಕ್ಕೊಂಡಿದ್ದೇನೆ ನಾನು. ಚೋಕೋ ಚಿಪ್ಸ್ ಹಾಕ್ಕೊಂಡು ಅದನ್ನು ಏನು ಮಿಕ್ಸ್ ಮಾಡ್ಕೊಂಡಿದ್ದೇನೆ ನಾನು. ಚೋಕೋ ಚಿಪ್ಸ್ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ ಇಲ್ಲಿ. ಚೋಕೋ ಚಿಪ್ಸ್ ಎಲ್ಲ ಆಪ್ಷನಲ್, ಹಾಕಲೇಬೇಕು ಅಂತೇಳಿ ಯಾವ ರೂಲ್ಸ್ ಕೂಡ ಇಲ್ಲ. chocolatecake ಆಗಿರೋದ್ರಿಂದ ಚಾಕ್ಲೇಟ್ ಐಟಮ್ಸ್, ಕೋಕೋ ಪೌಡರ್ ಎಲ್ಲ ಹಾಕಿದರೆ ಚೆನ್ನಾಗಿರ್ತದೆ. ಈ ಹದಕ್ಕಿದ್ರೆ ಕೇಕ್ ತುಂಬ ಚೆನ್ನಾಗಿ ಬರ್ತದೆ. ಆ್ಯಂಡ್ ನಾನು ಮೈದಾ ಬಳಸೋದು ತುಂಬ ಕಡಿಮೆ, ಕಡಿಮೆ ಅಂತ ಹೇಳೋದಕ್ಕಿಂತ ಇಲ್ಲ ಅಂತಲೇ ಹೇಳ್ಬೋದು. ಆರೋಗ್ಯದ ದೃಷ್ಟಿಯಿಂದ ನಾನು ಮೈದಾ ಬಳಸೋದಿಲ್ಲ. ಒಂದು 20 ನಿಮಿಷ ನಾವು ಮಫಿನ್ಸ್ ಆಪ್ಷನ್ ಇಟ್ಕೊಂಡು ಅದನ್ನು ಪ್ರೀ ಹೀಟ್ ಆದ ಏರ್ ಫ್ರೈಯರಲ್ಲಿ ನಾವು ಅದನ್ನು ಇದು ಮಾಡಿಕೊಳ್ಬೇಕು. ಮಾಡಿದರೆ ಕೇಕ್ ರೆಡಿ ಆಗ್ತದೆ. ಒಂದು 20 ನಿಮಿಷ ಬೇಕಾಗ್ತದೆ. ಸೊ ಹಾಗಾಗಿ ನಾನು ಅದೇ ಹೇಳಿದ್ದು, ಚೋಕೋ ಚಿಪ್ಸ್ ಕಂಪಲ್ಸರಿ ಏನಲ್ಲ, ಬೇಕು ಅಂತ ಹೇಳಿದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಇವಾಗ ನೋಡಿ, ಡಾರ್ಕ್ ಚಾಕ್ಲೇಟ್ ಮೇಲೆಗಡೆಗೆ ಹಾಕ್ಕೊಳ್ಳಿಕ್ಕೆ ಅಂತೇಳಿ ಇದನ್ನು ನಾನು ಓಪನ್ ಮಾಡ್ತಾ ಇದ್ದೇನೆ. ನಿಮಗೆ ಯಾವ ಕಂಪನಿದು ಯಾವ ಬ್ರ್ಯಾಂಡ್ ಬೇಕೋ ಅದನ್ನು ಉಪಯೋಗ ಮಾಡ್ಕೊಳ್ಬೋದು. ನಾನಿಲ್ಲಿ ಕ್ಯಾಡ್ಬರಿ ಅವ್ರದ್ದು ಡಾರ್ಕ್ ಚಾಕ್ಲೇಟ್ ಅಂದರೆ 70% ಡಾರ್ಕ್ ಚಾಕ್ಲೇಟ್. ಆಲ್ರೆಡಿ ಶುಗರ್ ಹಾಕ್ತೇವಲ್ಲ, ಅದಕ್ಕೆ ಬೇಕಾಗ್ತದೆ, ಸ್ವಲ್ಪ ಸಕ್ಕರೆ ಹುಡಿ ಬೇಕಾಗ್ತದೆ ಅಂತ ಹೇಳಿಬಿಟ್ಟು ನಾನು ಸಕ್ಕರೆ ಅಂಶ ಕಡಿಮೆ ಇರೋದು, ನಾನು ಸಕ್ಕರೆ ಕೂಡ ಯೂಸ್ ಮಾಡೋದಿಲ್ಲ, ಅಪರೂಪಕ್ಕೊಮ್ಮೆ ಮಾಡೋದಷ್ಟೇ.
ಇಲ್ಲಿ ಇದು ಹಳದಿ ಗುಲಾಬಿ ಗಿಡ ಆಯಿತಾ. ಇದದ್ದು ನಾನು ಸ್ವಲ್ಪ ಮಣ್ಣು ಹಾಕಿದೆ, ಇದು ಗೋಣಿಯಲ್ಲಿ ನೆಟ್ಟದ್ದು, ಹಾಗೆ ಒಂದು ಸ್ವಲ್ಪ ಮಣ್ಣು ಹಾಕಿದೆ. ಅದು ಬಿಸಿಲು ಮಳೆ ಎಲ್ಲ ಸೇರಿ ಆಗುವಾಗ ಕುಂಬಾಗ್ತದೆ. ಇದು ನಾನು ಕಾಫಿ ಇದು ಡಿಕಾಕ್ಷನ್ ತೊಗೊಂಡು ಬಂದದ್ದು ಈ ಪ್ಲೇಟಲ್ಲಿ ಹಾಕಿ. ಸೊ ಡೇಲಿಯ ಗಿಡಕ್ಕೆಲ್ಲ ಹಾಕಿದೆ ನಾನು. ಇದು ಡೇಲಿ ಗಿಡ ಇದಾಗಿದೆ ನೋಡಿ, ಮಳೆ ಬಂದರೆ ಅದು ಚಿಗುರ್ತದೆ. ಸೊ ಎಲ್ಲದಕ್ಕೂ ಕಾಫಿ ಇದೆಲ್ಲ ಹಾಕ್ಕೊಂಡು ದಾಸವಾಳದ ಗಿಡಕ್ಕೆ, ಹಾಗೆ ಕರಿಬೇವಿನ ಎಲೆ ಗಿಡ ಕೂಡ ಉಂಟು ನೋಡಿ, ಒಂದೊಂದಿಷ್ಟು ಎತ್ತರ ಉಂಟು ದಾಸವಾಳದ ಗಿಡ. ಇದಕ್ಕೆಲ್ಲ ಹಾಕಿ. ಇದೊಂದು ಕ್ರೋಟನ್ ಕೆಳಗೆ ಸಹ ಉಂಟು, ನೀವು ನೋಡಿದ್ದೀರಿ. ಇದೊಂದು ಗುಲಾಬಿ, ಇದನ್ನೊಂದು ಪಾಟಲ್ಲಿ ಹಾಕಬೇಕು.
ಇದರಲ್ಲಿ ಈಗ ಸೇವಂತಿಗೆ ಆಗಿದೆ ನೋಡಿ. ಇದರಲ್ಲಿ ಈ ಸಲ ಇದರಲ್ಲಿ ಸೇವಂತಿಗೆ ಆಗಿದೆ. ಇದರಲ್ಲಿ ಒಂದೆರಡು ಮೂರು ಗುಲಾಬಿ ಆಗಿದೆ. ಇದು ನಾನು ಸೇವಂತಿಗೆ ಗಿಡ ಮಾಡಿದ್ದು. ಯಾಕೆಂದರೆ ಬುಡ ಹಳೇದಾಗ್ತಾ ಬರುವಾಗ ನಾವು ಅದಕ್ಕೆ ಮಾಡಿಕೊಳ್ಬೇಕು. ಇದು ಒಂದು ಡೆಲ್ಲಿಯ ಗಿಡ, ಇದು ಹುಟ್ಟಿದೆ. ಇದು ಅದರ ಗಡ್ಡೆಯನ್ನು ಹಾಕಿಟ್ರೆ ಮಳೆಗಾಲದಲ್ಲಿ ಆಗ್ತದೆ. ಹಾಗೆ ನಿನ್ನೆ ಸಹ ಮಳೆ ಬಂದಿತ್ತು. ಹಾಗೆ ಒಂದು ಸ್ವಲ್ಪ ಇದು ಮಲ್ಲಿಗೆ ಗಿಡ, ಇದಕ್ಕೆ ಕೂಡ ಸ್ವಲ್ಪ ಮಣ್ಣೆಲ್ಲ ಹಾಕಿದೆ. ಸಂಜೆ ಆಗುವಾಗ ತಾವರೆ ಹೀಗೆ ಮೊಗ್ಗಿನಾಗೆ ಆಯಿತು ನೋಡಿ. ಹಾಗೆ ಅದೆಲ್ಲ ಕೆಲಸ ಮುಗಿಸಿ ಈಗ ಕೆಳಗಡೆ ಹೋಗಬೇಕು. ಮಗ ಮಲಗಿದ್ದಾನೆ, ಹಾಗಾಗಿ ಓಡಿಕೊಂಡು ಬಂದೆ. ಆಫೀಸಿಗೆ ಕೂಡ ಲಾಗಿನ್ ಆಗಿದ್ದೇನೆ. ಒಂದು 10 ನಿಮಿಷ ಮೇಲೆ ರಿಲ್ಯಾಕ್ಸ್ ಮಾಡುವ ಅಂತೇಳಿ ಬಂದದ್ದು. ನಾನೊಂದು ಸಲ ಟೆರೆಸ್ಗೆಲ್ಲ ಹೋಗಿ ಬಂದಮೇಲೆ ನೋಡಿ, ಇಲ್ಲಿ ಕೇಕ್ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಟಾಪಿಂಗ್ಸ್ ಹಾಕುವಂಥದ್ದು. ಹಾಗಾಗಿ ಅದನ್ನು ನಾನು ಆಮೇಲೆ ಮಾಡಿದ್ದು ಈ ಥರ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಬೇಕಂದ್ರೆ ಎಕ್ಸ್ಟ್ರಾ ಉಬ್ಬಿರ್ತದಲ್ಲ, ಅದನ್ನು ಬೇಕು ಅಂದರೆ 2 ಲೇಯರ್ ಮಾಡ್ಬೋದು. ನಾನು ಅದನ್ನು 2 ಲೇಯರ್ ಮಾಡಲಿಲ್ಲ, ಟಾಪಿಂಗ್ಸ್ ಅಷ್ಟೇ ತೆಗೆದುಬಿಟ್ಟೆ. ಎಷ್ಟು ಉಬ್ಬಿಕೊಂಡು ಎಕ್ಸ್ಟ್ರಾ ಬಂದಿದೆ ಅದನ್ನು ತೆಗೆದುಬಿಟ್ಟು ಮೇಲೆಗೆ ಟಾಪಿಂಗ್ಸ್ ಹಾಕಿದೆ. ಅದನ್ನು ಹಾಗೆ ಬ್ರೆಡ್ ಥರ ನಾವು ತಿನ್ಬೋದು, ಅಥವಾ ನಾವು ಮೇಲ್ಗಡೆ ಅದನ್ನು ಕ್ರಂಬಲ್ಸ್ ಥರ ಮಾಡಿಕೊಂಡು ಬ್ರೆಡ್ ಕ್ರಮ್ಸ್ ಥರ ಮಾಡಿಕೊಂಡು ಮೇಲ್ಗಡೆ ಹೀಗೆ ಸ್ಪ್ರಿಂಕಲ್ ಮಾಡಿದರೂ ಮಾಡ್ಬೋದು. ಇದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ ಡಾರ್ಕ್ ಚಾಕ್ಲೇಟ್ ಮತ್ತು ಸಕ್ಕರೆ ಹುಡಿಯನ್ನು ವಾಟರಿ ಮಾಡ್ಕೊಳ್ಬೇಕಂದ್ರೆ ತೆಳ್ಳಗೆ ಮಾಡ್ಕೊಳ್ಬೇಕು ಡಬಲ್ ಬಾಯ್ಲರ್ ಮೆಥಡಲ್ಲಿ. ಈ ಥರ ಹಾಗೆ ಮಾಡಿದರೆ ಕರಟಿ ಹೋಗ್ತದೆ ಚಾಕ್ಲೇಟ್. ಹಾಗಾಗಿ ಈ ಥರ ಮಾಡಿಕೊಳ್ಬೇಕು ಇದನ್ನು. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಗೋಡಂಬಿ ಹಾಕ್ಕೊಂಡಿದ್ದೇನೆ. ಅದಾದಮೇಲೆ ಅದನ್ನು ಚಾಕ್ಲೇಟ್ ಮೇಲೆ ದಪ್ಪಗೆ ನಾವು ಹಾಕ್ಕೊಳ್ಬೇಕು. ಅದಾದಮೇಲೆ ನಾವು ಇದನ್ನು ಚಾಕ್ಲೇಟನ್ನು ಈ ಥರ ದಪ್ಪಗೆ ಸ್ಪ್ರೆಡ್ ಮಾಡಿಕೊಳ್ಬೇಕು. ಸ್ವಲ್ಪ ಬ್ಯಾಕ್ಗ್ರೌಂಡ್ ಕೇಳ್ಬೋದು, ಮಗ ಪಕ್ಕದಲ್ಲೇ ಇದ್ದ, ಆಟ ಆಡಿಕೊಂಡಿದ್ದ, ಹಾಗೆ ಅವನ ವಾಯ್ಸ್ ಕೂಡ ಇದರಲ್ಲಿ ರಿಫ್ಲೆಕ್ಟ್ ಆಗಿದೆ ಕೆಲವು ಕಡೆ. ಸೊ ಅವನು ನಿದ್ದೆ ಮಾಡಿದಾಗಂತಲೇ ಕಾಯಲಿಕ್ಕೆ ಆಗೋದಿಲ್ಲ ನನಗೆ, ಯಾಕಂತ ಹೇಳಿದ್ರೆ ಟೈಮ್ ಇರುವಾಗ ನಾನು ಅದನ್ನು ವಾಯ್ಸ್ ಓವರ್ ಮಾಡಿ ಬಿಡ್ತೇನೆ. ಕೆಲವೊಂದು ಲೈವ್ ವಾಯ್ಸ್ ಕೊಟ್ಟು ಬಿಡ್ತೇನೆ, ಕೆಲವೊಂದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತೇನೆ. ಆವಾಗ ಮೇಲ್ಗಡೆಯಿಂದ ಇದು ಡೆಸಿಕೇಟೆಡ್ ಕೋಕೋನಟ್, ಅದು ನಾನು ಮನೆಯಲ್ಲೇ ಮಾಡಿಕೊಂಡದ್ದು. ಒಣ ಕೊಬ್ಬರಿಯನ್ನು ಸ್ವಲ್ಪ ಪುಡಿ ಮಾಡಿಕೊಂಡು, ಸ್ವಲ್ಪ ಅಂದರೆ ಸ್ಮೆಲ್ ಬರಬಾರ್ದು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. HBD ಅಂತ ಹ್ಯಾಪಿ ಬರ್ಡೇ ಅಂತ ನಾನೇ ಬರ್ಕೊಂಡೆ. ಹಾಗೆ ಅದರಲ್ಲಿ ಸ್ವಲ್ಪ ಬರೀಲಿಕ್ಕೆ ಕಷ್ಟ ಆಗ್ತದೆ, ನಾವು ಕ್ರೀಮಲ್ಲಿ ಬರೆದ್ರೆ ಒಳ್ಳೇದು. ನನಗೆ ಕ್ರೀಮೆಲ್ಲ ಪ್ರಿಪೇರ್ ಮಾಡುವಷ್ಟು ಸಮಯ ಕೂಡ ಸಾಕಾಗಲಿಲ್ಲ, ಸಮಯದ ಅಭಾವದಿಂದ ನಾನು ಅಷ್ಟೇ ಮಾಡಿದ್ದು. ಸ್ವಲ್ಪ ಹೀಗೆ ಬರ್ಕೊಂಡೆ ಅಷ್ಟೇ, ಈ ಥರ ಮಾಡಿಕೊಂಡು. ಅಂದರೆ ಮಾಡಬಾರ್ದು ಅಂತಲ್ಲ, ಬೇರೆ ಬೇರೆ ವೆರೈಟಿ ಕುಕ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಏನೇ ಕುಕ್ ಮಾಡೋದಿದ್ರು ಸ್ವಲ್ಪ ವೆರೈಟಿಯಾಗಿ ಮಾಡಲಿಕ್ಕೆ ನೋಡ್ತೇನೆ. ಹಾಗಾಗಿ ನಾನು ಈ ಥರ ಒಂದು ಪ್ರಯತ್ನ ಮಾಡಿದ್ದಷ್ಟೇ. ಮತ್ತು ಡೆಸಿಕೇಟೆಡ್ ಕೋಕೋನಟ್ನ ನಾನು ಸೈಡಿಗೆ ಹಾಕಿದ್ದೇನೆ ಇಲ್ಲಿ. ಅದಾದಮೇಲೆ ಮ್ಯಾಂಗೋ ಎಲ್ಲ ಸಂಜೆ ತಿಂದುಬಿಟ್ಟು ಆ ದಿನಾನ ನಾನು ಎಂಡ್ ಮಾಡಿದೆ. ನೆಕ್ಸ್ಟ್ ಡೇ ನನ್ನ ಬರ್ತ್ಡೇ ಇತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ರೆಸಿಪಿಗಳನ್ನೆಲ್ಲ ನೀವು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.